ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಯಗವಕೋಟೆಯಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಶಕ್ತಿ ಕೇಂದ್ರ ಪ್ರಮುಖರ ಸಭೆ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ಮಟ್ಟದ ಶಕ್ತಿ ಕೇಂದ್ರ ಪ್ರಮುಖರ ಸಭೆ ಯಗವಕೋಟೆ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯ ಸುಮಂತ್ ಅವರ ನಿವಾಸದಲ್ಲಿ ನಡೆಯಿತು. ಸಭೆಗೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಜಿ.ಎನ್. ವೇಣುಗೋಪಾಲ್, ಗ್ರಾಮಾಂತರ ಬಿಜೆಪಿ ಮಂಡಲ ಅಧ್ಯಕ್ಷರಾದ ರಾಜಣ್ಣ, ಕೆ. ರಾಜಶೇಖರ್ ರೆಡ್ಡಿ, ಗ್ರಾಮ ಪಂಚಾಯತ್ ಸದಸ್ಯ ಸುಮಂತ್, ಪೆದ್ದೂರು ನಾಗರಾಜ್ ರೆಡ್ಡಿ, ದಿನ್ಮಿಂದಳ್ಳಿ ಆನಂದ್ ರೆಡ್ಡಿ, ಚಿಕ್ಕಮಕ್ಕಳ್ಳಿ ದೇವರಾಜ್, ಮುರುಗಮಲ್ಲ ಗೋಪಾಲಕೃಷ್ಣ, ಮಿಂಚಿಲಳ್ಳಿ ನರಸಿಂಹ, ಆರ್.ಸಿ. ಆನಂದ್ ರೆಡ್ಡಿ, ಬತ್ತಲಳ್ಳಿ ಸುಧಾಕರ್ ಸೇರಿದಂತೆ ಹೋಬಳಿಯ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಯಾರು ಪಾರ್ಟಿ ಪರವಾಗಿ, ನಮ್ಮ ಮುಖಂಡರ ಪರವಾಗಿ ನಿಂತ್ಕೊಂತಾರ, ಅವ್ರಿಗೆ ಬೂತಲ್ಲಿ ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಆಶೀರ್ವಾದ ಕೊಡಲ್ಲ. ಬೂತ್ ಅಧ್ಯಕ್ಷ ಆಗಿರ್ಬೋದು, ಒಂದು ವಾಟ್ಸಪ್ ಮೆಸೇಜ್ ಕಳ್ಸಿರ್ಬೋದು, ಪ್ರತಿ 12 ಜನನು ಅದ್ರ ಪ್ರಮುಖರು 6 ಜನ ನಮ್ಮ ಪಕ್ಷಕ್ಕೆ ನಿಷ್ಠೆ ಇರಬೇಕು, ನಮ್ಮ ಮುಖಂಡರ ನಿಷ್ಠೆ ಇರಬೇಕು. ಹಂಗಿದ್ರೆ ಮಾತ್ರ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನೀವು ಹೇಳಿ ಎಲ್ಲಕ್ಕೂ. ಮತ್ತೆ ಗ್ರಾಮ ಪಂಚಾಯತ್ ಎಲೆಕ್ಷನ್ ಬರ್ತದೆ. ಗ್ರಾಮ ಪಂಚಾಯತ್ ಎಲೆಕ್ಷನ್ ಬಂದಾಗ ನಮ್ಮಲ್ಲಿ ಶಕ್ತಿ ನಾವು ಊರುಗಳು ತೋರಿಸ್ಕೊಂಡಿಲ್ಲ ಅಂದರೆ ಮತ್ತೆ ನಾವು ರಾಜಕೀಯ ಮಾಡೋಕ್ಕಾಗೋದಿಲ್ಲ. ಗೋಪಣ್ಣ ಎಲೆಕ್ಷನ್ 2.5 ವರ್ಷ. ಆವಾಗ ಅದೇನೋ ತೆಲುಗಲ್ಲಿ ಹೇಳ್ತಾರೆ, ನಕ್ಕನೋದು ನಾಗಪ್ಪನೋದು ನಮಗೆ. ಅವಾಗ ಅವಾಗ ಅವ್ರ ತೀರ್ಮಾನ ಅವ್ರು ತೊಗೊತಾರೆ. ಅವ್ರ ಶಕ್ತಿ ಇದೆ, ಅವ್ರ ಸಾಮರ್ಥ್ಯ ಇದೆ, ಎಷ್ಟೇ ಊಹಾ ಇರ್ಬೋದು, ಅವ್ರವ್ರದ್ದು ಇರ್ತದೆ. ಅವ್ರಿಗೇನು ಅಂತ ಅವರೇ ನಾರಾಯಣ ಹೇಳಿದ್ದಾರೆ ಅವ್ರ ಬಗ್ಗೆ. ಈಗ ಅದನ್ನು ನಾವು ಚರ್ಚೆ ಮಾಡೋದು ಬೇಡ. ಇನ್ನು ಬರ್ತಕ್ಕಂಥ ನಮ್ಮ ಎಲೆಕ್ಷನ್ಗಳಲ್ಲಿ ನಾವೇನು ಅಂತ ತೋರಿಸ್ಕೊಳ್ದೆ ಹೋದರೆ ನಮ್ಮ ಮುಖಂಡರು ಮುಂದೆ ಈ ಸಲ ಬಂದು ರಾಜಕೀಯ ಮಾಡೋಕ್ಕಾಗಲ್ಲ. ಈಗ ತಾಲೂಕಲ್ಲಿ 29 ಪಂಚಾಯತ್ ಇದೆ, 2 ಪಂಚಾಯತಿ ಆಗಿದೆ, 27 ಇದೆ ಇನ್ನು ನಮ್ಮ ಗ್ರಾಮ ಪಂಚಾಯತ್ ಎಲೆಕ್ಷನ್ ಬಂದರೆ. 27 ಪಂಚಾಯತಿಯಿಂದ ಅಟ್ಲೀಸ್ಟ್ ನಾವು 100 ಜನ ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ ಅಂದರೆ ಅವ್ರು ಹೆಂಗೆ ರಾಜಕೀಯ ಮಾಡೋದು ಮುಂದಿನ ತಾಲೂಕಲ್ಲಿ? ಅವ್ರದ್ದು ಟೈಮ್ ವೇಸ್ಟು, ಶ್ರಮ ವೇಸ್ಟು, ದುಡ್ಡು ವೇಸ್ಟು, ಎಲ್ಲ ವೇಸ್ಟ್ ಮಾಡ್ಕೊಂಬಂದು ರಾಜಕೀಯ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ನಾವು ಗೋಪಣ್ಣ ನಾವು ಕರೆದಾಗ ಎಲ್ಲಿ ಬೇಕಾದ್ರೆ ಬರ್ತಾರೆ. ನಾವು ನಮ್ಮ ಗ್ರಾಮದಲ್ಲಿ, ನಮ್ಮ ಬೂತಲ್ಲಿ, ನಮ್ಮ ಪಂಚಾಯತಿಲಿ ನಮ್ಮ ಕಮಿಟಿ ಮಾಡ್ಕೊಂಡು ನಾವು ಇನ್ನೆಷ್ಟು 10ನೇ ತಾರೀಕು ಕಳೆದ್ಮೇಲೆ ಪಂಚಾಯತಿ ವೈಸು ಒಂದು ಗ್ರೂಪ್ ಮಾಡ್ಕೊಳ್ಳಿ. ನೀವು ಯಾರು ಹೇಳ್ತೀರಿ ಅವ್ರಿಗೆ ಅಧ್ಯಕ್ಷ ಮಾಡಿ ಪಂಚಾಯತಿಗೆ. ನಾವು ಯಾರು ಇದ್ರಲ್ಲಿ ಇನ್ವಾಲ್ವ್ ಆಗಲ್ಲ, ಗೋಪಣ್ಣವ್ರು ಕೂಡ ಇನ್ವಾಲ್ವ್ ಆಗಲ್ಲ. ನೀವೆಲ್ಲ ಸೇರಿ ಇಂಥವ್ರು ಮಾಡಿ ಅಂದರೆ ಅವ್ರಿಗೆ ಜವಾಬ್ದಾರಿ ಕೊಡ್ತೀವಿ. ನಾವು ಯಾರು ಇದ್ರಲ್ಲಿ ಇನ್ವಾಲ್ವ್ ಹಾಕಿ ಹೋಗೋದಿಲ್ಲ. ಮತ್ತು ಈ ಕಮಿಟಿಗಳಲ್ಲಿ ಪಂಚಾಯತಿ ಇವಾಗ 40ನೇ ತಾರೀಕು ಏನು ಮಾಡ್ತೀವಿ, ಆ ಕಮಿಟಿಲೂ ನಾವು ಟೈಮ್ ಕೊಟ್ಟು ನಾವು ಕೆಲಸ ಮಾಡ್ತೀವಿ ಅನ್ನೋದಿದ್ರೆ 100% ಅವ್ರಿಗೆ ನಾವು ಏನು ಯಾರು ಬೇಕೋ ಹುದ್ದೆ ಕೊಡೋಕೆ ರೆಡಿ ಇದೆ ಪದಾಧಿಕಾರಿಗಳಲ್ಲಿ. ಎರಡನೇದು, ಈಗ ಆನಂದ್ ಅವ್ರು ಇರ್ಬೋದು, ಸುಮಂತ್ ಅವ್ರು ಇರ್ಬೋದು, ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಒಳ್ಳೆ ಇದಿದೆ, ಅವ್ರ ಹೆಸರಿದೆ ಪಂಚಾಯತಿಲಿ. ಅವ್ರು ಮನ್ಸು ಮಾಡಿದ್ರೆ ಪಂಚಾಯತಿಲಿ ಬಿಜೆಪಿ ಮಯ ಮಾಡ್ಬೋದು. ಅದು ಅಷ್ಟೇ ಅಷ್ಟೇ ಅಷ್ಟೇ. ಅವರು ಇಷ್ಟವಂತ.
ಅವ್ರಿದು ಅವ್ರಿಗೆ ಸರ್ ಬನ್ನಿ ಸರ್, ಬನ್ನಿ. ಅವ್ರಿದು ಅವ್ರಿಗೆ ಗೊತ್ತಿಲ್ಲ, ಅವ್ರ ಶಕ್ತಿ ಅವ್ರಿಗೆ ಗೊತ್ತಿಲ್ಲ. ಅವ್ರು ನಾನು ಯಾರಿಗಾದ್ರೂ ಸುಮಂತ್ ಮನೆ ತಗೋತೀನಿ ಅಂದ್ರೆ ಸ್ವಾಮಿ ಮಂತಕ ಅಂತಾರೆ, ಸ್ವಾಮಿ ಮಂತಕ ಅಂತಾರೆ. ಹಂಗೆ ಒಂದೇನೋ ಅವ್ರ ಕೈಲಾದ ಸಣ್ಣ ಪುಟ್ಟ ಸಹಾಯ ಮಾಡ್ಕೊಂಡು ಒಂದು ಹೆಸರು ಉಳಿಸ್ಕೊಂಡ್ ಬಂದವ್ರೆ. ಅವರು ಮುಂದಿನ ದಿನಗಳಲ್ಲಿ ನಮ್ಮ ಚೇರ್ಮನ್ ಆನಂದ್ ಅವರು ಮತ್ತೆ ಸುಮಂತು ಮತ್ತೆ ಈ ಭಾಗದ ಲೀಡರ್ಗಳು ಸೇರ್ಕೊಂಡು ಯಗವಕೋಟೆ ಒಳಗೆ ಪ್ರಪ್ರಥಮ ತಾಲೂಕಲ್ಲಿ ಏನಾದರೂ ಪಂಚಾಯತಿ ಬರುತ್ತೆ ಅಂದ್ರೆ ನಮ್ಮ ಯಗವಕೋಟೆನೇ. ಯಾಕೆಂದ್ರೆ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ ಇಲ್ಲಿ. ಇಲ್ಲಿ JDS BJP ಅನ್ನೋದಕ್ಕಿಂತ ಇವ್ರನ್ನ ನಾಯಕರು ನಂಬ್ಕೊಂಡು ಸುಮಾರು ಜನ ಇದ್ದಾರೆ. ಅಲ್ಲ, ನನ್ನ ಮಾತು ಯಾರು ಸ್ವಲ್ಪ ಜನ ಬೇಜಾರಿಗೂ ಆಗ್ಬೋದು, ಇದಾಗ್ಬೋದು. ಈ ಇವ್ರು ನಂಬ್ಕೊಂಡೆ ನಾವೆಲ್ಲ ಒಂದು ಗ್ರೂಪ್ ಅಪ್ಪ, ಸುಮಂತ್ ಆಗಿರ್ಬೋದು, ಆನಂದ್ ಆಗಿರ್ಬೋದು, ನಮ್ಮ ನಾಗಮಕ್ಕಳಲ್ಲಿ ಕೋನಪ್ಪಣ್ಣ ಆಗಿರ್ಬೋದು, ಇಲ್ಲ ಸುಮಾರು ಜನ ಲೀಡರ್ಗಳಿದ್ದಾರೆ. ಇವರೆಲ್ಲ ಒಂದು ಶಕ್ತಿ ಇದ್ದಂಗೆ ಈ ಪಂಚಾಯತಿಗೆ. ಇವ್ರ ಶಕ್ತಿನ ತಾಲೂಕು ಸ್ವಲ್ಪ ವಿಸ್ತರಿಸೋಣ, ಇವ್ರು ಯಾವುದೋ ಒಂದು ಕಮಿಟಿಲಿ ಏನಾದರೂ ಸ್ಥಾನ ತಗೊಳ್ಳಿ, ಮುಂದಿನ ದಿನಗಳಲ್ಲಿ ಕೆಲಸ ಮಾಡಲಿ. ಅವರಿಂದ ನಾವು ಇರ್ತೀವಿ. ಬೇಕಾದ್ರೆ 100% ಹೇಳ್ತೀನಿ ಗೋಪಣ್ಣ ಮುಂದೆ, ಸುಮಂತ್ ಮುಂದೆ ಬಂದು ನಾನು ಕೆಲಸ ಮಾಡ್ತೀನಿ ಅಂದರೆ 100% ಅವ್ರಿಗೆ ಯಾವ ಹುದ್ದೆ ಬೇಕಾದ್ರೂ ಕೊಡೋಣ ನಮ್ಮ ತಾಲೂಕಲ್ಲಿ. ಯಾಕೆಂದರೆ ರೆಡಿ ಇದೀವಿ ನಾವು ಕೊಡೋದಕ್ಕೆ, ಮಾಡಲಿ ಅಂತ ಹೇಳ್ತಾ ಮತ್ತೆ ಮುಂದೆ
ನಮಗೆ ಬೇಕಾಗಿರ್ತದೆ. ಸುಮಾರು 800 ವರ್ಷ ಮುಸ್ಲಿಮರ ಆಡಳಿತ ನಡೆಸಿದ್ರು, 200 ವರ್ಷ ಬ್ರಿಟಿಷ್ ಆಡಳಿತ ನಡೆಸಿದ್ರು. ಈ ದೇಶ ನಮ್ಗೆ ಸ್ವತಂತ್ರ ಬಂದು ಒಂದು 77 ವರ್ಷ ಆಗಿರ್ತದೆ, 78 ವರ್ಷಕ್ಕೆ ಬರ್ತಾ ಇದೆ. ಆವತ್ತು ನಮ್ಮವ್ರು ಅನುಭವಿಸಿರೋ ನೋವುಗಳು, ದೇಶ ಇಲ್ದಿದ್ದಾಗ ಪರ್ಕೀರ್ ಕೊಟ್ಟಂತ ಕಾಟುಗಳು, ಬ್ರಿಟಿಷರು ಕೊಟ್ಟಂತ ನೋವುಗಳು, ಇನ್ನೊಂದು ಸಲ ದೇಶ ಇನ್ನೊಬ್ಬರು ಸೊತ್ತು ಹೋಗ್ಕೂಡ್ದು. ಈ ದೇಶ ಹಿಂದುತ್ವ ಪರವಾಗಿ ನಿಂತಿರೋದು ಭಾರತೀಯ ಜನತಾ ಪಕ್ಷ. RSS ಇರ್ಬೋದು, ಬಜರಂಗ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಶ್ರೀರಾಮ್ ಸೈನ್ಯ ಇರ್ಬೋದು, ಈ ತರ 149 ಅಂಗ ಸಂಸ್ಥೆಗಳು ಈ ದೇಶಕ್ಕೋಸ್ಕರ, ಈ ಪಕ್ಷಕ್ಕೋಸ್ಕರ, ಸನಾತನ ಧರ್ಮ, ಹಿಂದೂ ಧರ್ಮ ಉಳಿಸೋದಕ್ಕೋಸ್ಕರ ಈ ಪಕ್ಷ ಮುಂದಿದೆ.
ಮೀಟಿಂಗ್ ಮೀಟಿಂಗ್ ಮೀಟಿಂಗ್
ಅದರಲ್ಲಿ ಬಿಜೆಪಿ ಪಕ್ಷ ಕೊಟ್ಟಂತ ಪ್ರತಿ ಬಡವನಿಂದ ಹಿಡಿದು ಪ್ರತಿ ಮನೆ ಕುಟುಂಬದಿಂದ 80 ವರ್ಷದ ತನಕ, ಹುಟ್ಟೋ ಮಗುವಿನಿಂದ 80 ವರ್ಷದ ತನಕ ಪ್ಲಾನಿಂಗ್.
ಸ್ಕೂಲು.
ಈ ಮನೆಗೆ ಏನ್ ಬೇಕು, ರೇಷನ್ ಬೇಕು, ಈ ಮನೆಗೆ ಏನ್ ಬೇಕು, ಜಲ್ ಜೀವನ್ ಮಿಷನ್ ಬೇಕು, ಈ ಮನೆಗೆ ಏನ್ ಬೇಕು, ಸಣ್ಣ ವ್ಯಾಪಾರಿಗಳಿಗೆ 10,000ದಿಂದ ಹಿಡಿದು 10,000 ಕಟ್ಟಿದ್ರೆ 50,000, 50,000 ಕಟ್ಟಿದ್ರೆ ಲಕ್ಷ. ಸ್ವಲ್ಪ ಇನ್ ಸ್ವಲ್ಪ ವ್ಯಾಪಾರಿಗಳಿಗೆ ವಿಶ್ವಕರ್ಮ ಯೋಜನೆಯಲ್ಲಿ ಟ್ರೈನಿಂಗ್ ಕೊಟ್ಟು 1,20,000 ಸಬ್ಸಿಡಿ. ಅವ್ರು ಯಾವ ಕುಲ್ಕಸಬ್ ಮಾಡ್ತಾರೆ, ಹೊಲಿಯ ಅಂತರ್ಗೆ ಹೊಲಿಗೆ ಯಂತ್ರಗಳು 3 ಸಬ್ಸಿಡಿ ಸೆಂಟ್ರಲ್ ಗೌರ್ಮೆಂಟ್ ಇಂದ. ಅವ್ರ ಮನೆಗೆ ನೀನ್ ಕೊಡೋ ಸಾಲ ಕಟ್ಟು, ಬಡ್ಡಿ 0% ಬಡ್ಡಿ, 3% ಬಡ್ಡಿ.
ಅದು ಬಿಟ್ರೆ ಮುದ್ರಾ ಯೋಜನೆ 10 ಲಕ್ಷ ಫ್ಯಾನ್ಸಿ ಸ್ಟೋರ್ ಇಕ್ಕೊಬೋದು, ರೇಷನ್ ಅಂಗಡಿ ಇಕ್ಕೊಬೋದು, ಮೆಡಿಕಲ್ ಸ್ಟೋರ್ ಹಾಕೊಬೋದು. 10ರಿಂದ 20 ಲಕ್ಷ ಎಲ್ಲ ಯುವಕರು ಉದ್ಯೋಗ ಬೇಕು. ಈ ಉದ್ಯೋಗಕ್ಕೆ ನೋಂದಣಿ ಹಾಕೊಬೇಕು. ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಗಳು ಅವ್ರ ಅಕೌಂಟ್ಗೆ ದುಡ್ಡು ಹೋಗೋಂಥದ್ದು. ಎಲ್ಲಿ 1 ರೂಪಾಯಿ ಲಂಚ ಇಲ್ಲ. ಈ ದೇಶಕ್ಕೆ ಪ್ರಧಾನಮಂತ್ರಿಯವರು ಲಂಚ ತಗೊಂಡು ಕುಡ್ದು ಈ ಬಿಜೆಪಿ ಸಿದ್ಧಾಂತ, ನನ್ನ ದೇಶದಲ್ಲಿ ನಾನು ಬಿಜೆಪಿಗೆ ಬರಬೇಕು ಅಂದ್ರೆ ಸಿದ್ಧಾಂತಗಳಿದಾವೆ. ನಾವು ಮಾಡ್ತಾ ಇರೋದೇನೋ ಇಲ್ಲಿ ಪಕ್ಷ ಬದಲಾಯಿಸಿ ಬಿಜೆಪಿಗೆ ಬರ್ತೀರಿ. ಪ್ರಚಾರಕರು ಮದುವೆ ಇಲ್ಲ, ಮಕ್ಕಳಿಲ್ಲ, ಏನೂ ಇಲ್ಲ. ಈ ಬಿಜೆಪಿ ದೇಶಕ್ಕೋಸ್ಕರ ತ್ಯಾಗ ಮಾಡ್ಕೊಂಡು ಇವತ್ತು ಆಫೀಸ್ಗಳಲ್ಲಿ ಕೆಲಸ ಮಾಡ್ಕೊಂಡು ಈ ದೇಶಕ್ಕೆ ಮಗನ್ ಬಿಟ್ಟಂಗೆ ಬಿಟ್ಟಿದ್ದಾರೆ ಅವರು. ಆ ತರನೇ ಪ್ರಧಾನಮಂತ್ರಿಗಳು ಅದೇ ತರನೇ ಆಫೀಸಲ್ಲಿ ಟೀ ಕೆಲಸ ಮಾಡ್ಕೊಂಡು, ಟೀ ಕೊಟ್ಕೊಂಡು, ಆಫೀಸ್ ಒರೆಸ್ಕೊಂಡು ಇವತ್ತು ಸಂಘಟನೆಯಲ್ಲಿ ಬಂದು ಇವತ್ತು ತನ್ನ ಸಾಯಿ ಸತ್ತೋದ್ರೂ 10 ಗಂಟೆ ಕಾರ್ಯಕ್ರಮ ಮುಗಿಸಿ 12 ಗಂಟೆಯಲ್ಲಿ ಇವತ್ತು ಫಂಕ್ಷನ್ ಮಾಡಿ, ಇದು ನನ್ನ ದೇಶ, ನನ್ನ ದೇಶ ಮುಂದೆ ಬರಬೇಕು, ಯುವಕರು ಮುಂದೆ ಬರಬೇಕು. ರಾಜಕೀಯ ಅಂದ್ರೆ ಯುವಕರಲ್ಲಿ ಒಂಥರ ಎಲ್ಲಾ ಪಕ್ಷಗಳ ತರ ನಮ್ಮ ಪಕ್ಷ ಹೋಲಿಸ್ತಾ ಇದ್ದಾರೆ. ಆ ತರ ಪಕ್ಷ ಹೋಲಿಸ್ಕೂಡ್ದು, ಇದು ಧರ್ಮದ ಪಕ್ಷ ಅನ್ನೋ ಸಿದ್ಧಾಂತದ ಮೇಲೆ ಇವತ್ತು ನರೇಂದ್ರ ಮೋದಿಯವರು ಒಂದು ಕಾರ್ಯಕಲ್ಪ ಮಾಡಿಕೊಂಡು ಅವರು ದಿನ 18 ಅವರು, ಒಂದು ದಿವಸ ಬಿಡುವಿಲ್ದಿರ 18 ಅವರು ಕೆಲಸ ಮಾಡ್ತಿದ್ದಾರೆ. ಎಲ್ಲಾ ದೇಶಗಳು ಬಾಂಧವ್ಯ ಸುತ್ತಾಕ್ತಾ ಇದ್ದಾರೆ. ಆ ದೇಶದ ಬಾಂಧವ್ಯ ಸುಮ್ಮನೆ ಹೋಗಿ ದೇಶದಲ್ಲಿ ಸುತ್ತಾಕೊಂಡ್ ಬರ್ತಾ ಇಲ್ಲ. ನಿನ್ನ ದೇಶದಲ್ಲಿ ನಮ್ಮ ಹಿಂದೂ ಮಕ್ಳು ಎಷ್ಟು ಜನ ಇದ್ದಾರೆ, ನಮ್ಮ ಇಂಡಿಯನ್ ಮಕ್ಕಳು, ಅವ್ರಿಗೆ ಆಸರೆ ಬೇಕು ಫಸ್ಟು. ಅವ್ರೆಲ್ಲೇ ಹೋದ್ರು ಅವ್ರಿಗೆ ಗೌರವ ಬೇಕು. ಅವ್ರನ್ನ ಯಾರನ್ನ ಹಿಂಗ್ ಮುಟ್ಟಿದ್ದೀರಿ, ಅವ್ರನ್ನ ತಗೊಂಡು ಶಿಕ್ಷೆ ಆಗ್ಬೇಕು, 24 ಅವರ್ಸ್ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ ಫಸ್ಟ್ ಒಪ್ಪಂದಕ್ಕೆ ಸೈನ್ ಹಾಕ್ಸೋದು. ಇವತ್ತೆಲ್ಲಾ ದೇಶಕ್ಕೆ ಇಂಡಿಯನ್ ಮಕ್ಳು ಯಾಕೆ ಹೋಗ್ತಾ ಇದ್ದಾರೆ ಅಂದ್ರೆ, ಇಂಡಿಯಾ ಅಂದ್ರೆ ಗೌರವ ಕೊಡ್ತಾ ಇದ್ದಾರೆ.